ಅಂತ. ಸೊ ನಾವು ಕಿಸಾನ್ ಬಂಡಿ ಸಂಸ್ಥೆಯಿಂದ ಬಂದಿದ್ದೀನಿ. ಮೊದಲನೇದಾಗಿ ನಾನು ಎಲ್ಲರನ್ನೂ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಈಗ ನಮ್ಮ ಚೇತನ್ ಅನ್ನೋರು ನಮ್ಮ ಸಂಸ್ಥಾಪಕರು, ನಾನು ಮತ್ತೆ ಅವರಿಬ್ಬರು ಸಂಸ್ಥಾಪಕ, ಕಿಸಾನ್ ಬಂಡಿ ಸಂಸ್ಥಾಪಕರು ಚೇತನ್ ಅಂತ. ನೆಕ್ಸ್ಟ್ ದಿವ್ಯಾ ಅಂತಿದ್ದಾರೆ, ನಮ್ಮ ರೈತರು, ಅವರು ಮಾಡರ್ನ್ ರೈತರು. ಸೊ ಅದನ್ನ ಅವ್ರು ನಿಮ್ಗೆ ಪರಿಚಯ ಮಾಡ್ತಾ ಇದೀವಿ. ಅದೇ ರೀತಿ ನಮ್ಮ ಎಸ್ ಕೆ ಬಾಬು ಅಂತಿದ್ದಾರೆ, ಇವರು ಎಕೋ ಗ್ರೀನ್ ಕಂಪನಿಯ ಡೈರೆಕ್ಟರ್ ಹಾಗೂ ಅವರ ಸಹೋದ್ಯೋಗಿಗಳು ಇದ್ದಾರೆ. ಸೊ ಈ ಈ ಪತ್ರ
ಅವ್ರ ಅವ್ರ ಹೆಸರು
ಮೋಹನ್ ಕಣ್ಣನ್,
ಮೋಹನ್
ಮೋಹನ್ ಕಣ್ಣನ್.
ಮೋಹನ್ ಕಣ್ಣನ್. ನೀವು ರಾಜೀವ್ ರಂಗಸ್ವಾಮಿನಾ?
ಆ, ಹೌದು, ರಾಜೀವ್ ರಂಗಸ್ವಾಮಿ ಅಂತ, ಅವರು ಚೇತನ್ ರಂಗಸ್ವಾಮಿ. ಸೊ ಈ ಈ ಪ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಿತ್ತು ಅಂದ್ರೆ, ನಾವೊಂದು ಸಂಸ್ಥೆಯನ್ನ ಹುಟ್ಟಾಕಿದ್ದೀವಿ, ಕಿಸಾನ್ ಬಂಡಿ ಅನ್ನೋ ಸಂಸ್ಥೆ. ಈ ಸಂಸ್ಥೆ ಇದನ್ನ ಬೇಸಿಕಲಿ ನಾವು ಏನ್ ಮಾಡ್ತಾ ಇದೀವಿ, ಸಣ್ಣ ಮಾರ್ಜಿನಲ್ ಫಾರ್ಮರ್ಸ್, ಚಿಕ್ಕ ರೈತರುಗಳು ಇವತ್ತು ವ್ಯವಸಾಯ ನಿಲ್ಲಿಸ್ಬಿಟ್ಟು ಅವರು ಕೂಲಿಗೆ ಮತ್ತೆ ಬೇರೆ ಕೆಲಸಗಳಿಗೆ ಹೊರಡ್ತಾ ಇದ್ದಾರೆ ಹಳ್ಳಿಗಳಲ್ಲಿ. ಅದರಿಂದ ಅವರು ಯಾರು ಒಂದ್ ಎಕರೆಗಿಂತ ಕಮ್ಮಿ ಇದ್ದಾರೆ ಅಂತ ರೈತರುಗಳನ್ನ ನಾವು ಭೇಟಿ ಮಾಡಿ ಅವರನ್ ಅವ್ರ ಹತ್ರ ನಾವು ಸೊಪ್ಪು ತರಕಾರಿಗಳನ್ನ ಬೆಳೆಯೋದಕ್ಕೆ ಅವಕಾಶ ಕೊಟ್ಟು ಅವ್ರಿಗೆ ನಾವು ಒಂದು ಸೇಲ್ಸ್ ಪ್ಲಾಟ್ಫಾರ್ಮ್ ಮಾಡ್ತಾ ಇದೀವಿ. ಈಗ ನಮ್ದು ಕಿಸಾನ್ ಬಂಡಿ ಅಂತ ವೆಹಿಕಲ್ ಇದೆ, ಆ ವೆಹಿಕಲ್ ಅಲ್ಲಿ ನಾವು ಅವ್ರು ಬೆಳೆದಿರೋ ತರಕಾರಿಗಳನ್ನ ತಗೊಂಡು ಡೈರೆಕ್ಟ್ ಆಗಿ ಅವರಿಂದ ಪರ್ಚೇಸ್ ಮಾಡಿ ಅದನ್ನ ನಾವು ಅಪಾರ್ಟ್ಮೆಂಟ್ ಮತ್ತು ಗೇಟೆಡ್ ಕಮ್ಯುನಿಟಿಗಳಿಗೆ ಸಪ್ಲೈ ಮಾಡ್ತಾ ಇದೀವಿ. ಸೊ ಇದರಿಂದ ಏನಾಗುತ್ತೆ, ಈ ಎಕೋಸಿಸ್ಟಮ್ ಅಂತ ಏನ್ ಕರಿತೀವಿ ನಾವು ಈ ಸಮಾಜದಲ್ಲಿ, ಈಗ ದೊಡ್ಡ ರೈತರುಗಳು ಬದುಕಕ್ಕೆ ಅವಕಾಶ ಇದೆ ಮಾರ್ಕೆಟ್ ಅಲ್ಲಿ, ಅದೇ ಸಣ್ಣ ರೈತರುಗಳಿಗೆ ಅವಕಾಶ ಇಲ್ಲ. ಯಾಕಂದ್ರೆ ಯಾರೋ ಒಬ್ರು ನಾಲ್ಕು ಚೀಲ ಬೀನ್ಸ್ ಬೆಳ್ಕೊ ಬಂದ್ರೆ ಅವ್ರಿಗೆ ಮಾರ್ಕೆಟ್ ಅಲ್ಲಿ ಬೆಲೆ ಇಲ್ಲ. ಅದೇ ಯಾರೋ ಒಂದು ಹೆಂಗಸು ಒಂದು ಹತ್ತು ಗುಂಟೆ ಜಮೀನಿರುತ್ತೆ, ಅವ್ರಿಗೆ ವ್ಯವಸಾಯ ಮಾಡೋದಕ್ಕೆ ಅವಕಾಶನೇ ಸಿಗೋದಿಲ್ಲ. ಮಾಡಿದ್ರು ಅವ್ರಿಗೆ ಅವ್ರಿಗೆ ಮಂತ್ಲಿ ಅಥವಾ ಅವರ ಸಂಸಾರ ನಡೆಸೋದಕ್ಕೆ ಅಷ್ಟು ಹಣ ಅವ್ರಿಗೆ ಸಿಗೋದಿಲ್ಲ. ಇದನ್ನ ನಾವು ಗುರುತಿಸಿ ಅಂತ ಸಣ್ಣ ಸಣ್ಣ ರೈತರುಗಳಿಗೆ ನಾವು ಒಂದು ಪ್ಲಾಟ್ಫಾರ್ಮ್, ಒಂದು ಅವಕಾಶನ ಮಾಡ್ಕೊ ವೇದಿಕೆ ಮಾಡ್ಕೊಟ್ಟಿದೀವಿ. ಅವರು ನಮ್ಗೆ ಪ್ರತಿ ಅವರು ನಮ್ಗೆ ತರಕಾರಿ ಮತ್ತೆ ಸೊಪ್ಪು ಹಣ್ಣು ಏನ್ ಬೆಳೀತಾರೆ ಅದನ್ನ ಸಪ್ಲೈ ಮಾಡ್ಬೋದು. ನಾವು ಅದನ್ನ ಅಪಾರ್ಟ್ಮೆಂಟ್ಗೆ ಡೈರೆಕ್ಟ್ ಸೇಲ್ ಮಾಡ್ಬೋದು. ನಾವು ಈ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾವು ಸೇತುವೆ, ಈಗ ಬ್ರಿಡ್ಜ್ ಆಗಿ ನಾವು ಕೆಲಸ ಮಾಡ್ತಾ ಇದೀವಿ. ಸಣ್ಣ ರೈತರು ಮತ್ತು ಗ್ರಾಹಕರಿಗೆ ಒಂದು ಬ್ರಿಡ್ಜ್ ಆಗಿ ನಾವು ಕೆಲಸ ಮಾಡ್ತಾ ಇದೀವಿ. ಇದೇ ರೀತಿ ನಮ್ದು ಎರಡನೇ ಉದ್ದೇಶ ಏನಂದ್ರೆ, ಮಕ್ಕಳಿಗೆ ಈಗ ಯಾರೋ ಓದ್ತಾ ಇರ್ತಾರೆ, ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ ರೈತರ ಮಕ್ಕಳು, ಅವ್ರಿಗೆ ಫೀಸ್ ಕಟ್ಟೋದಕ್ಕಾಗಲ್ಲ ಅಥವಾ ಅರ್ಧಂಬರ್ಧ ಓದಿರ್ತಾರೆ, ಅಂಥವ್ರಿಗೆ ವಿದ್ಯಾಭ್ಯಾಸ ಕೊಡ್ಸೋದಕ್ಕೋಸ್ಕರನೇ ನಾವು ಅರ್ನ್ ಅಂಡ್ ಲರ್ನ್ ಅಂತ ಒಂದು ಕಾನ್ಸೆಪ್ಟ್ ಮಾಡಿದೀವಿ. ಅವರು ಪಾರ್ಟ್ ಟೈಮ್ ಕೆಲಸ ಕೊಟ್ಟು ಅವ್ರಿಗೆ, ಆ ಹುಡುಗರಿಗೆ, ಆ ಹಳ್ಳಿ ಹುಡುಗರಿಗೆ ಕೆಲಸ ಕೊಟ್ಟು ಅವರ ಸ್ವಾವಲಂಬಿಯಾಗಿ ಅವರು ಫೀಸ್ ಕಟ್ಟು ಅವ್ರ ಎಜುಕೇಶನ್ ಮಾಡೋದಕ್ಕೂ ಒಂದು ಅವಕಾಶ ಮಾಡ್ಕೊಡ್ತಾ ಇದೀವಿ. ಇದು ಎರಡನೇ ಉದ್ದೇಶ. ಮೂರನೇ ಉದ್ದೇಶ ಏನಂದ್ರೆ, ಈಗ ರೈತರು ನಾನು ಬರೀ ತರಕಾರಿ ಬೆಳಿತೀನಪ್ಪ, ನನಗೇನು ಲಾಭ ಸಿಗಲ್ಲ, ನನಗೆ.
ನನ್ನ ಜೀವನ ನಡೆಸೋದಕ್ಕೆ ದುಡ್ಡು ಸಾಲಲ್ಲ ಅಂತ ಹೇಳಿದಾಗ ಅವ್ರಿಗೆ ನಾವು ಸ್ಪೆಷಲೈಸ್ಡ್ ಟ್ರೈನಿಂಗ್ ಕೊಡ್ತಾ ಇದೀವಿ. ಯಾವ ತರ ಟ್ರೈನಿಂಗ್ ಅಂದ್ರೆ, ಈಗ ನಾವು ಒಂದು ಕಂಪನಿ, ಈಗ ನಾನು ಎಕೋ ಗ್ರೀನ್ ಅಂತ ಕಂಪನಿ ಹೇಳಿದ್ವಿ, ಅವ್ರಿಗೆ ಈಗ ಬಾಳೆ ಬಾಳೆ ಹೈಯೆಸ್ಟ್ ಮೈಸೂರು ಜಿಲ್ಲೆ ಅಥವಾ ಕರ್ನಾಟಕದಲ್ಲೇ, ಸದರನ್ ಇಂಡಿಯಾದಲ್ಲೇ ಹೈಯೆಸ್ಟ್ ಬಾಳೆ ಬೆಳೀತಾರೆ. ಬಟ್ ಬಾಳೆ ಹಣ್ಣು ತಿಂತೀವಿ, ಆದ್ರೆ ಬಾಳೆ ನಾರಿಂದ ಏನ್ ಮಾಡ್ತೀವಿ ಅನ್ನೋದನ್ನ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅಂಥದ್ರಲ್ಲೂ ಪದಾರ್ಥಗಳು ಇಲ್ಲಿ ನಿಮ್ಮ ಮುಂದೆ ಡಿಸ್ಪ್ಲೇ ಮಾಡಿದೀವಿ. ಬಾಳೆ ನಾರು ನಾವು ಯಾವ್ದನ್ನು ವೇಸ್ಟ್ ಅಂತ ಬಿಸಾಕಿದ್ದು, ಅಂತ ಬಾಳೆ ನಾರಲ್ಲೂ ನಾವು ಬದುಕನ್ನ ಕಟ್ಕೋಬಹುದು ಅನ್ನೋದಕ್ಕೆ ಒಂದು ಕಂಪನಿ, ನಮ್ಮ ಎಕೋ ಗ್ರೀನ್ ಕಂಪನಿ, ಒಂದು ಇಪ್ಪತ್ತೆಂಟು ವರ್ಷಗಳಿಂದ ಅವರು ಕೊಯಮತ್ತೂರು ಮತ್ತು ಇಂಡಿಯಾದಲ್ಲಿ, ನಮ್ಮ ದೇಶದಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ ಅವರು. ಹಾಗೂ ಏಳು ಬೇರೆ ಬೇರೆ ವಿದೇಶಗಳಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವರು ನಮ್ಮ ಜೊತೆ ಕೈಗೂಡಿಸಿದ್ರೆ ನಾವು ಬರೀ ಅವ್ರಿಗೆ ಹಣ್ಣು ತರಕಾರಿಲೇ ಲಿಮಿಟ್ ಮಾಡಲ್ಲ, ಆ ರೈತರುಗಳಿಗೆ ಬೇರೆ ಬೇರೆ upgradation upgradation of the skills, ಅವರ ಏನ್ ಸ್ಕಿಲ್ ಸೆಟ್ಸ್ನ ಇಂಪ್ರೂವ್ ಮಾಡಿ ಅವ್ರಿಗೆ ನೆಕ್ಸ್ಟ್ ಫೈನಾನ್ಷಿಯಲಿ ಹೇಗೆ ಜಾಸ್ತಿ ದುಡ್ಡು ಸಂಪಾದನೆ ಮಾಡ್ಬೋದು, ಎಕ್ಸ್ಪೋರ್ಟ್ ಕ್ವಾಲಿಟಿ ಪ್ರಾಡಕ್ಟ್ ಹೇಗೆ ಮಾಡ್ಬೋದು ಅನ್ನೋದನ್ನೆಲ್ಲ ನಾವು ಅವ್ರಿಗೆ ಟ್ರೈನಿಂಗ್ ಮಾಡ್ಕೊಡ್ತೀವಿ. ಸೊ ಇದು ಎಕೋ ಗ್ರೀನ್ ಮತ್ತು ಕಿಸಾನ್ ಬಂಡಿ ವತಿಯಿಂದ ಮಾಡ್ತಿರೋ ಕೆಲಸ. ಮೂರನೇದಾಗಿ ನಮ್ಮಲ್ಲಿ ಈಗ ಬೀದಿ ವ್ಯಾಪಾರಿಗಳಿದ್ದಾರೆ. ಹಣ್ಣು ತರಕಾರಿ ಮಾಡೋ ಬೀದಿ ವ್ಯಾಪಾರಿಗಳು ತುಂಬಾ ಜನ ಇದ್ದಾರೆ. ಅವರು ಈಗ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅದು ಈಗ ನಾವು ಯಾರು ಯೋಚನೆ ಮಾಡೋದಿಲ್ಲ. ಫುಟ್ಪಾತ್ ಅಲ್ಲಿ ಹೋಗಿ ಯಾರೋ ಉಗ್ದಿರ್ತಾರೆ ಅಥವಾ ಧೂಳಿರುತ್ತೆ, ಅದೇ ಧೂಳಲ್ಲಿ ಅವನು ಒಂದು ಟಾರ್ಪಾಲ್ ಹಾಕೊಂಡು ಮಾರ್ತಾ ಇರ್ತಾನೆ. ಅಂಥವ್ರಿಗೆ ಮತ್ತು ಮಂಗಳಮುಖಿಯರಿಗೆ, ಟ್ರಾನ್ಸ್ಜೆಂಡರ್ಸ್ ಅವ್ರಿಗೂ ನಾವೇನ್ ಮಾಡ್ತಾ ಇದೀವಿ, ಈಗ ಒಂದು ಕಾನ್ಸೆಪ್ಟ್ ಮಾಡಿದೀವಿ, ಕಿಸಾನ್ ಬಂಡಿ ಎಕ್ಸ್ಪ್ರೆಸ್ ಅಂತ. ಇದು ಸ- ಸಣ್ಣ ಗಾಡಿ, ಎಲೆಕ್ಟ್ರಿಕಲ್ ಗಾಡಿ ಇರುತ್ತೆ. ಈಗ ಬೀದಿ ವ್ಯಾಪಾರಿ ಯಾರೋ, ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಕುವೆಂಪು ನಗರಲ್ಲಿ ಒಬ್ಬ ಬೀದಿ ವ್ಯಾಪಾರಿ ಇರ್ತಾನೆ, ಅವನೀಗ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾನೆ. ಆ ವ್ಯಾಪಾರಿಗೆ ನಾವು ಗಾಡಿ ಕೊಡ್ತೀವಿ ಮತ್ತು ನಾವೇ ಅವ್ರಿಗೆ ಪದಾರ್ಥಗಳನ್ನ ಕೊಡ್ತೀವಿ, ಎಲ್ಲಾ ತರ ತರಕಾರಿ ಹಣ್ಣುಗಳನ್ನ ಸಪ್ಲೈ ಮಾಡ್ತೀವಿ. ಅವರು ಮೈಕ್ರೋ ಎಂಟರ್ಪ್ರಿನರ್, ಕಿರು ಸ್ವ ಉದ್ಯೋಗದಲ್ಲಿ ಅವ್ರು ಭಾಗವಹಿಸಿ ಅವ್ರಿಗೆ ಏನ್ ರೆವಿನ್ಯೂ ಮತ್ತೆ ಅವ್ರಿಗೆ ರೆಮ್ಯುನರೇಷನ್ ಕೊಡಬೇಕು, ನಾವು ಅದನ್ನ ಅವ್ರಿಗೆ ಮಾಡ್ಕೊಡ್ತೀವಿ. ಅವ್ರಿಗೆ ಸಂಪಾದನೆ ಮಾಡೋದಕ್ಕೂ ದಾರಿ ತೋರಿಸ್ಕೊಡ್ತೀವಿ ಮತ್ತು ಗೌರವಯುತವಾಗಿ ಬದುಕೋದಕ್ಕೂ ನಾವು ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ. ಸೊ ಈ ಕೆಲಸನೂ ನಾವು ಆ, ಸಣ್ಣ ಇದು ಬೀದಿ ವ್ಯಾಪಾರಿಗಳು ಮತ್ತು ಮಂಗಳಮುಖಿಯರಿಗೂ ಈ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಎಕೋ ಗ್ರೀನ್ ಕಂಪನಿ ಜೊತೆ ಕೈ ಜೋಡಿಸಿದ್ವಿ. ಸೊ ಇದು ಆ, ಇದು ಕಿಸಾನ್ ಬಂಡಿ ಬಗ್ಗೆ ಇರೋ ಮಾಹಿತಿ. ಏನಾದ್ರೂ ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ. ಈಗ ನೆಕ್ಸ್ಟ್ ನಾವು eco green eco green director ಆದ ಸರ್ ಎಸ್ ಕೆ ಬಾಬು ಸರ್ಗೆ ಅವರ ಪದಾರ್ಥಗಳು, ಅವ್ರು ಏನೇನ್ ಮಾಡ್ತಾ ಇದ್ದಾರೆ, ಇಪ್ಪತ್ತೆಂಟು ವರ್ಷದಲ್ಲಿ ಏನೇನು ಕಾರ್ಯಗಳು ಮಾಡಿದ್ದಾರೆ, ಆ, ಎಷ್ಟು ಜನಕ್ಕೆ, ಇಪ್ಪತ್ತು ಸಾವಿರ ಜನ ರೈತರಿಗೆ ಅವರು ಸಹಾಯ ಮಾಡಿದ್ದಾರೆ, ಟ್ರೈನಿಂಗ್ ಕೊಟ್ಟಿದ್ದಾರೆ, ಅವ್ರ ಬೆಳವಣಿಗೆ ಕಾರಣರಾಗಿದ್ದಾರೆ. ಸೊ ಅವ್ರಿಗೆ ನಾನು ಈ ಆ, ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡ್ತೀನಿ.
Uh, very good afternoon to all. Uh, Kannada is such a beautiful language, but I could not able to speak in Kannada. I can understand.
Understand Kannada is such a beautiful language. Sorry that I could not able to Kannada. I will speak in English. The remaining things he can explain. Eco Green Unit is an N G O which is operated from Coimbatore, and we operate in seventeen states in India, seven countries in the world. We are stationed at Uganda. We do agro-based projects, especially this banana fiber and banana fiber value-added product like this, and areca leaf plates. We are the one we developed this areca leaf plate making project in Karnataka in the year of nineteen ninety-nine with the support of Women and Child Development Department, Government of Karnataka, and it's been ongoing program, and it's a saga, and it's a successful project what we do in Karnataka as well as in seventeen states in India. Right now, for this kind of products where the people, where the women can sit in their home and they can do the projects, and that project is being promoted, and we do marketing support for them. It's a combined marketing system with transparency and ethics. Apart from that, very recent development is Lavancha. You can take the Lavancha plate. Yeah, it is done in pipe cultivation, especially in terrace gardening, backyard gardening. Yeah. In a pipe system, this is Lavancha, which is being done in Tamil Nadu for the quite for five years and in Sri Lanka for the war victims. This kind of project, it's a very innovative project, especially for marginal farmers. They can grow this and they, they can supply the roots. Lavancha roots right, right now, it has its own demand. We do shampoo and we do export to Germany. Our Make in India, uh, provided according to our quality measures, we do uh, buyback and we do export in a single window system where we have a tie-up with United Nations Development Program as well as United Nations High Commissioner for Refugees. So Europe, there has a very good demand for all kind of eco-friendly projects. What we do, particularly we provide training, and we have tie-up with Development Commissioner, Government of India, NABARD, Greenpeace, Tamil Nadu Agricultural University, and Ministry of Farmers uh, Welfare, Government of India. So for this, we are going to give an awareness program on March twenty-second in Mysore. This is the online story on how we do operate, and our operational mechanism is being explained. Remaining things uh, will be explained by Chetan. We are on board. We are getting the organizations in a one board solution on one window system that is called as Eco Alliance Global uh, Foundation, Eco Alliance Global Foundation.
ವರ್ಷದಿಂದ.
ನಡೀತಾ ಇದೆ. ಸೊ ನಾವು ಏನ್ ಮಾಡಿದೀವಿ ಅಂದ್ರೆ, ಈ ತರ ಆ, ಬಾಬು ಸರ್ ಇಕೋ ಗ್ರೀನ್ ಯೂನಿಟ್ ಆಗಲಿ, ಕಿಸಾನ್ ಬಂಡಿ ಆಗಲಿ, ಪ್ರಥಮ್ ಆಗಲಿ, ಈ ಆರ್ಗ್ಯಾನಿಕ್ ಮತ್ತೆ ಈಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಮಾಡುವಂತ ಬಿಸ್ನೆಸ್ಗಳು ತುಂಬಾ ಕಡಿಮೆ. ಸೊ ಅದೆಲ್ಲದನ್ನು ಸೇರಿಸಿ ನಾವೊಂದು ಯಾರು ಈಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಎಂಥೂಸಿಯಸ್ಟ್ ಇರ್ತಾರೆ, ಆ- ಆ ಕಂಪನಿಗಳೆಲ್ಲ ಸೇರಿ ನಾವು ಈಕೋ ಅಲಯನ್ಸ್ ಗ್ಲೋಬಲ್ ಅಂತ ಹೇಳಿ ಒಂದು ಆ ಸಂಸ್ಥೆನ ಆ, ವ್ಯವಸ್ಥಾಪನೆ ಮಾಡಿದ್ದೀವಿ. ಆ ವ್ಯವ ಸಂಸ್ಥೆಯಲ್ಲಿ ಏನಂತಂದ್ರೆ, ಈ ಎಂಥೂಸಿಯಸ್ಟಿಕ್ ಇವ್ರೇನಿರ್ತಾರೆ, ಎಂಥೂಸಿಯಸ್ಟಿಕ್ ಈಕೋ ಪ್ರಾಡಕ್ಟ್ಸ್ ಮಾಡ್ ಸಪ್ಲೈ ಮಾಡೋರಾಗ್ಲಿ, ಮ್ಯಾನುಫ್ಯಾಕ್ಚರ್ ಮಾಡೋರಾಗ್ಲಿ, ಟ್ರೈನಿಂಗ್ ಮಾಡೋರಾಗ್ಲಿ, ಅವ್ರೆಲ್ಲರೂ ಬಂದು ನಮ್ಮ ಜೊತೆ ಸೇರ್ಕೊಬೋದು. ಇದು ಈ ಈ ಸಂಸ್ಥೆ ಒಂದು ಪ್ಲಾಟ್ಫಾರ್ಮ್ ಆಗುತ್ತೆ ಅವರೆಲ್ಲರಿಗೂ. ಸೊ ಈಕೋ ಅಲಯನ್ಸ್ ಗ್ಲೋಬಲ್ ಅನ್ನೋ ಹೆಸರಲ್ಲಿ ನಾವೆಲ್ಲರೂ ಇಂಟರ್ ಸಪೋರ್ಟ್ ಮಾಡ್ತೀವಿ ಒಂದೊಂದು ಕಂಪ್ನಿಗೂ, ಬಟ್ ಹೊಸ ಕಂಪ್ನಿಯವ್ರಿಗೂ ಒಂದು ಪ್ಲಾಟ್ಫಾರ್ಮ್ ಲೇಔಟ್ ಮಾಡ್ತೀವಿ. ಯಾಕಂದ್ರೆ ಈಕೋ ಪ್ರಾಡಕ್ಟ್ಸ್ ಬಂದು still it's a very niche product.